ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಶೀಲ್. ನಾನು ಸದ್ವಿದ್ಯಾ ಶಾಲೆಯ ವಿದ್ಯಾರ್ಥಿ. ಇಂದು ನಾನು ಕನ್ನಡ ಸಾಹಿತ್ಯ ಕ್ಷೇತ್ರದ ಸಾಮ್ರಾಟ್ ಎಂದು ಪ್ರಸಿದ್ಧರಾದ ತ ರಾ ಸು ಅವರ ಬಗ್ಗೆ ಹೇಳಲು ಸಂತೋಷ ಪಡುತ್ತೇನೆ. ತ ರಾ ಸು ಎಂದೇ ಪ್ರಸಿದ್ಧರಾದ ತಳುಕಿನ ರಾಮಸ್ವಾಮಿ ಸುಬ್ಬರಾವ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತರ ಏಪ್ರಿಲ್ ಇಪ್ಪತ್ತೊಂದರಂದು ರಾಮಸ್ವಾಮಿ ಮತ್ತು ಸೀತಮ್ಮ ದಂಪತಿಗಳಿಗೆ ಪುತ್ರನಾಗಿ ಜನಿಸಿದರು. ಕಾದಂಬರಿ ಕ್ಷೇತ್ರದಲ್ಲಿ ಮಹತ್ತರವಾದ ಹೆಸರನ್ನು ಇವರು ಗಳಿಸಿದರು. ಶ್ರೀಯುತರ ಪುರುಷಾವತಾರ ಮತ್ತು ಮುಂಜಾವಿನಿಂದ ಮುಂಜಾವು ಪ್ರಸಿದ್ಧ ಕಾದಂಬರಿಗಳಾಗಿವೆ. ಇವರ ಹಂಸಗೀತೆ, ನಾಗರಹಾವು, ಚಂದವಳ್ಳಿಯ ತೋಟ ಮುಂತಾದ ಹಲವಾರು ಕಾದಂಬರಿಗಳು ಕನ್ನಡ ಸಾಹಿತ್ಯ ಕನ್ನಡ ಕ್ಷೇತ್ರದಲ್ಲಿ ಪ್ರಸಿದ್ಧ ಚಲನಚಿತ್ರಗಳಾಗಿ ಮೂಡಿಬಂದಿವೆ. ರಕ್ತರಾತ್ರಿ, ತಿರುಗುಬಾಣ ಮುಂತಾದವು ಇವರ ಪ್ರಮುಖ ಕಾದಂಬರಿಗಳು. ಶ್ರೀಯುತರು ಇನ್ನು ಹಲವಾರು ಕೃತಿಗಳು, ಕಾದಂಬರಿಗಳನ್ನು ಬರೆಯಲೆಂದು ಆಶಿಸಿದರು. ಆದರೆ ಇದು ಸಾಧ್ಯವಾಗಲಿಲ್ಲ. ಅದನ್ನು ಅವರ ಮರಣಾನಂತರ ಅವರ ಪತ್ನಿಯವರು ಹಿಂತಿರುಗಿ ನೋಡಿದಾಗ ಎಂಬ ಅವರ ಆತ್ಮಕಥೆಯಲ್ಲಿ ಸಾವಿರದ ಒಂಬೈನ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪೂರ್ಣಗೊಳಿಸಿ ಪ್ರಕಟಿಸಿದರು. ಶ್ರೀಯುತರು ಕೇವಲ ಕಾದಂಬರಿಕಾರರಲ್ಲ, ಕನ್ನಡ ಮಾನವ ಜೀವನದ ಕಾವ್ಯವನ್ನು ಬರೆದ ಕಲಾವಿದ. ಧನ್ಯವಾದಗಳು.
ಹೈದರಾಲಿಯು ಯುದ್ಧ.